ಕಾರ್ಯಕ್ರಮದ ಮೊದಲಿಗೆ ಕೇಳಿ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ.
ಇಲ್ಲಿಯವರೆಗಿನ ಕಥೆ. ಪತಿ ಮಂಜುನಾಥಯ್ಯನವರ ಅನಿರೀಕ್ಷಿತ ಸಾವಿನ ನಂತರ ಮಕ್ಕಳ ಮನೆಯಲ್ಲಿ ಆರು ತಿಂಗಳಂತೆ ಸರದಿ ಪ್ರಕಾರ ಇರುವುದು ನಿರ್ಧಾರವಾಗುತ್ತದೆ. ಅದರಂತೆ ಮಗಳ ಮನೆಯಲ್ಲಿ ಭಾಗೀರಥಿಯ ಜೀವನ ಆರಂಭವಾದರೂ ದಿನ ಕಳೆದಂತೆ ಮಗಳ ಮನೆ ಆಕೆಗೆ ಇರುಸುಮುರುಸೆನಿಸಿತು. ತನ್ನ ಮಗಳಿಗೆ ಬೇರೆ ಮನೆ ಮಾಡುವಂತೆ ಆಕೆ ಒತ್ತಾಯಿಸುತ್ತಾಳೆ. ಆದರೆ ಮಗಳು ಸುಧಾ ಸಂಸಾರದ ನೊಗಹೊತ್ತ ಹೆಣ್ಣು. ಆಕೆ ಎಂದಿಗೂ ಕೂಡ ಬೇರೆ ಮನೆ ಮಾಡುವ ಬಗ್ಗೆ ಯೋಚಿಸಲಾರಳು. ಆದರೆ ಒಂದು ಬಾರಿ ತಾಯಿಯ ಒತ್ತಾಯದ ಮೇರೆಗೆ ಬೇರೆ ಮನೆ ಮಾಡುವಂತೆ ತನ್ನ ಗಂಡನ ಬಳಿ ಕೇಳಿದಾಗ ಆತ ಅದಕ್ಕೆ ಸುತರಾಂ ಒಪ್ಪಲಿಲ್ಲ. ಭಾಗೀರಥಿಗೆ ಮಗಳು ತನ್ನ ಮಾತನ್ನು ಕೇಳುತ್ತಾಳೆಂಬ ಧೈರ್ಯವಿತ್ತು. ಕುಟುಂಬವನ್ನು ಒಡೆದರೂ ಮಗಳು ಸುಖಿಯಾಗಿರಲಿ ಎನ್ನುವ ತತ್ವ ಅವಳದು. ಆದರೆ ಸುಧಾ ಸ್ವಭಾವದಲ್ಲಿ ಯಾವ ಪರಿವರ್ತನೆಯೂ ಆಗದೆ ಹೋದಾಗ ಒಳಗೊಳಗೆ ಭಾಗೀರಥಿಯ ಮನಸ್ಸು ದುಃಖಗೊಂಡಿತು. ಈ ನಡುವೆ ಪ್ರಭಾಕರ ಬಂದಿದ್ದ. ಅವಳಿಗೆ ತನ್ನದೇ ನಿಧಿಯನ್ನು ನೋಡಿದಷ್ಟು ಸಂಭ್ರಮ. ಅಡ್ಯಾರಿನಲ್ಲಿ ರಾಮಗೌಡ ತೋಟವನ್ನು ಬಿಟ್ಟುಕೊಡಲು ಸಿದ್ಧನಿಲ್ಲ. ನೀವು ಮೂವತ್ತು ಸಾವಿರ ಕೊಟ್ಟರೂ ನಾನು ಈ ಸ್ಥಳದಿಂದ ಏಳಲಾರೆ ಎಂದನಂತೆ. ಕಾನೂನು ಪ್ರಕಾರ ಅವನನ್ನು ಏಳಿಸುವುದು ಕಷ್ಟಕರ. ಮನೆ ಮತ್ತು ಎದುರಿಗಿರುವ ಸ್ಥಳದ ಸುತ್ತಲೂ ಕಬ್ಬಿಣದ ಬೇಲಿ ಹಾಕಿ ಬಂದಿದ್ದೇನೆ. ಹಾಗೇ ರಾಮಗೌಡನಿಗೆ ವಕೀಲರಿಂದ ನೋಟಿಸನ್ನು ಕೊಡಿಸಿದ್ದೇನೆ, ಪ್ರಭಾಕರ ಹೇಳಿದ. ಇನ್ನೊಂದು ಆರು ತಿಂಗಳಲ್ಲಿ ರಾಮಗೌಡ ತೋಟವನ್ನು ಬಿಟ್ಟುಕೊಡದೇ ಇದ್ದರೆ ಮನೆ ಸ್ಥಳವನ್ನ ಮಾರುವುದು ಒಳಿತು. ಇಲ್ಲವಾದರೆ ಆ ಸ್ಥಳವನ್ನು ಬೇರೆ ಯಾರಾದರೂ ಆಕ್ರಮಿಸಬಹುದು. ಭಾಗೀರಥಿಗೆ ಕೊಂಚ ಗಲಿಬಿಲಿಯಾಯಿತು. ತೋಟವನ್ನು ಮಾರಿದರೆ ಹಣ ಸಿಕ್ಕೀತು ಎಂದುಕೊಂಡರೆ ಏನೇನೋ ರಗಳೆಗಳು. ಪ್ರಭಾಕರ ನೋಡಿಕೊಳ್ಳುತ್ತಾನೆ. ಅವನು ಒಂದು ದಿನ ಅಲ್ಲುಳಿದು ಹೊರಟು ನಿಂತಾಗ ಅವಳು ತಾನೂ ಜೊತೆಯಲ್ಲಿ ಬರುವ ಇಚ್ಛೆಯನ್ನು ವ್ಯಕ್ತಪಡಿಸಿದಳು. ಪ್ರಭಾಕರ ಅನುಮಾನಿಸಿದ. ಮಳೆಗಾಲದಲ್ಲಿ ಮುಂಬೈ ನಿನಗೆ ಕಷ್ಟವಾಗಬಹುದು ಅಮ್ಮ. ನವರಾತ್ರಿ ಸಮಯದಲ್ಲಿ ನಾನೇ ಬಂದು ಕರೆದೊಯ್ಯುತ್ತೇನೆ. ಸುಧಾ ಸಂಸಾರದಲ್ಲಿ ನಾನೊಂದು ಉಪ್ಪಿನಕಾಯಿ ಯಾಕೆ ಮುಳ್ಳಿನ ಮೇಲೆ ಕುಳಿತಂತೆ ಇದ್ದೇನೆ ಇಲ್ಲಿ.
ಪ್ರಭಾಕರ ಕಣ್ಣುಗಳನ್ನು ಅಗಲಿಸಿದ. ಯಾಕೆ, ಯಾರಾದರೂ ನಿನ್ನನ್ನು ಅನ್ನುತ್ತಾರಾ? ಹೀಗೆ ಅಂತ ಆಡಿಕೊಂಡ್ರೆ? ಆಡಿಕೊಳ್ಳಲಿಲ್ಲ. ಆದರೂ ಸುಧಾ ಅತ್ತೆಗೆ ನನ್ನ ಮೇಲೆ ಅಷ್ಟಕ್ಕಷ್ಟೇ. ಮಾವ ನಾನು ಯಾರೋ ಅಂತ ಇದ್ದಾರೆ. ಶ್ರೀನಿವಾಸನಿಗೆ ನಾನು ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ. ಎಷ್ಟಾದರೂ ಮಗಳ ಮನೆ. ಅವಳ ಮಾತು ಮುಗಿಯುವ ಮೊದಲೇ ನೆರಳೊಂದು ಅತ್ತ ಹಾದು ಹೋದಾಗ ಎದೆ ಝಲ್ ಎಂದಿತು. ಯಂಗೋ ನನ್ನ ಮಾತು ಕೇಳಿಸಿದೆ. ಅರೆ, ತಾನೆಷ್ಟು ಸ್ವರವನ್ನು ಇಳಿಸಿದರೂ ಹಾಳು ಧ್ವನಿ, ಗಡಸು. ಯಾವಾಗಲೂ ಮಂಜುನಾಥಯ್ಯ ಅನ್ನುತ್ತಿದ್ದರು. ಭಾಗಿ, ನಿನ್ನ ಧ್ವನಿ ಊರ ಮನೆಯಾಚೆ ಕೇಳಿಸುತ್ತದೆ, ಮಾತು ಮೆಲ್ಲಗೆ ಇರಲಿ. ನಮ್ಮ ಮನೆಯಲ್ಲಿ ಮಾತನಾಡುವ ಸ್ವಾತಂತ್ರ್ಯವೂ ನಮಗಿಲ್ಲವೇ? ತೆಪ್ಪಗೆ ಅವರ ಬಾಯಿಯನ್ನು ಮುಚ್ಚಿಸುತ್ತಿದ್ದಳು. ಇವತ್ತು ಧ್ವನಿ ಏರಿ ಎಂತಹ ಪ್ರಮಾದವಾಗಿ ಹೋಯಿತು. ಪ್ರಭಾಕರನೂ ಮುಖ ಹೊರಳಿಸಿದ. ಹಾದು ಹೋದವರು ಯಾರು? ಅಮ್ಮನ ಮಾತನ್ನು ಕೇಳಿಸಿಕೊಂಡರೆ? ಮಗಳ ಮನೆಯಲ್ಲಿ ಉಳಿದು ಉಂಡು ದ್ರೋಹ ಬಗೆದಂತೆ. ಅವನು ಕೈ ಕೈ ಹಿಸುಕಿಕೊಂಡ. ಅಮ್ಮನನ್ನು ಈಗಲೇ ತನ್ನ ಜೊತೆಯಲ್ಲಿ ಕರೆದೊಯ್ಯಬಹುದಿತ್ತು. ಆದರೆ ಶ್ರೀದೇವಿಯನ್ನು ಇನ್ನೂ ಕೇಳಲಿಲ್ಲ. ಮುಂಬಯಿ ಬಸ್ಸಿಗೆ ಈಗಲೇ ಒಂದು ಟಿಕೆಟ್ ಮಾತ್ರ ಮಾಡಿಸಿಯಾಗಿದೆ. ಇನ್ನೊಂದು ಇದೇ ಬಸ್ಸಿಗೆ ಸಿಗುವುದು ಕಷ್ಟ. ಸುಧಾ ಮನೆಯಲ್ಲಿ ಕಷ್ಟವಾದರೆ ಮಳೆಗಾಲ ಮುಗಿಯೋ ತನಕ ನೀನು ಅರವಿಂದನ ಮನೆಯಲ್ಲಿರ್ತೀಯಾ? ಅವನೂ ಇದೇ ಊರಿನಲ್ಲಿದ್ದಾನೆ. ಹೇಳು, ಇವತ್ತೇ ನಿನ್ನನ್ನು ಅಲ್ಲಿಗೆ ಬಿಟ್ಟು ಬರುತ್ತೇನೆ. ಅವಳು ಗಡಬಡಿಸಿದಳು. ಸ್ವರ ಇಳಿಸಿ ಯಾಚಿಸಿದಳು. ಇಲ್ಲಿಗೆ ಬಂದು ಇಷ್ಟು ಸಮಯವಾದರೂ ಅರವಿಂದ ನನಗೆ ಮುಖ ತೋರಿಸಲಿಲ್ಲ. ಹಾ, ಸುಧಾ ಮನೆಯಲ್ಲಿರುವ ದಿನಗಳಲ್ಲಿ ಎರಡು ಬಾರಿ ಬಂದಿದ್ದನಂತೆ. ಬಂದವನು ಹಾಗೆ ಹೊರಟು ಹೋಗಿದ್ದಾನೆ. ನನಗ್ಯಾಕೋ ಹೆದರಿಕೆ. ಅವಳ ಕಣ್ಣುಗಳನ್ನು ನೋಡಲಾರದೆ ಮುಖ ತಿರುಗಿಸಿದ ಪ್ರಭಾಕರ. ತಾನೇ ಸೃಷ್ಟಿಸಿಕೊಂಡ ಹೆದರಿಕೆಗೆ ಪರಿಹಾರ ಎಲ್ಲಿದೆ? ನಡೆದುದನ್ನು ಅರವಿಂದ ಮರೆತಿರಲಾರ. ಬಾ ಅಮ್ಮ ಎಂದು ಯಾವ ಬಾಯಿಯಿಂದ ಆಹ್ವಾನಿಸುತ್ತಾನೆ? ಮನಸ್ಸು ಮುರಿದು ಹೋಗಿದೆ. ಮುರಿದ ಮನಸ್ಸನ್ನು ತಾಯಿ ಮಗನಲ್ಲಿ ಒಂದುಗೂಡಿಸುವುದು ಎಂದಾದರೂ ಸಾಧ್ಯವೇ? ವಾತ್ಸಲ್ಯದ ಸೇತುವೆಯು ಒಡೆದ ಕನ್ನಡಿಯಂತೆ. ಮಮತೆಯ ಬಂಧನದಲ್ಲಿ ನೂರು ಬಿರುಕುಗಳು. ಅಮ್ಮ, ನೀನು ಸುಮ್ಮನೆ ಅವನಿಗೆ ಹೆದರ್ತೀಯಾ? ಅವನಿಗೂ ನಿನ್ನ ಮೇಲೆ ಮುನಿಸಿಲ್ಲ. ಇಲ್ಲಿಗೆ ಬಂದಾಗ ನಿನ್ನ ಹತ್ತಿರ ಮಾತನಾಡಲು ಸಮಯ ಆಗಿರಲಿಕ್ಕಿಲ್ಲ. ಹೌದು, ಮನೆ ಮೆಟ್ಟಲು ಹತ್ತಿದವನು ಅಮ್ಮ ಹೇಗಿದ್ದಾಳೆ ಎಂದು ಒಳಗೆ ಬಂದು ಕೇಳಲು ಏನಂತೆ ಧಾಡಿ? ಮನಸ್ಸಿದ್ದರೆ ಮಾತನಾಡಬಹುದಿತ್ತು. ಆದರೆ ಪ್ರಭು, ಜಾನಕಿ ಇದೇ ದಾರಿಯಲ್ಲಿ ಆಗಾಗ ತಿರುಗ್ತಾ ಇರ್ತಾಳಂತೆ. ಇಲ್ಲಿಗೆ ಯಾಕೆ ಬರಲಿಲ್ಲ? ಅವಳು ಬರಲಿಲ್ಲ ಅಂತ ನೀನ್ಯಾಕೆ ಕಾಯ್ತಿ? ನಿನ್ನ ಮಗ ಸೊಸೆಯ ಮನೆಗೆ ಹೋಗಲು ನಿನಗೆ ಅಕ್ಷತೆ ಬೇಕೇ? ಸೀದಾ ಹೋಗಿ ಉಳಿ. ಪ್ರಭಾಕರನ ಮಾತಿನಲ್ಲಿ ಸತ್ಯವಿತ್ತು. ಕೂಡಲೇ ಅಂದಳು ಭಾಗೀರಥಿ, ಹಾಗಾದರೆ ನೀನ್ಯಾಕೆ ನನ್ನನ್ನು ಕರೆದೊಯ್ಯುವುದಿಲ್ಲ? ನೀನು ಬಾ ಎಂದು ಕರೆಯುವ ಮೊದಲೇ ನಾನು ಹೊರಟು ಸಿದ್ಧ.
ಪ್ರಭಾಕರ ಪೆಚ್ಚಾದ. ಏನೋ ಒಂದು ಹಾರಿಕೆಯ ಉತ್ತರ ನೀಡಿ ಜಾರಿಕೊಂಡ ಅಲ್ಲಿಂದ. ಅವಳಿಗೆ ಮಗನ ಮೇಲೆ ಉಕ್ಕಿತು ಕ್ರೋಧ. ಇವನೂ ಹೆಂಡತಿಗೆ ಹೆದರುವವ. ಅವಳ ಅಪ್ಪಣೆಯಿಲ್ಲದೆ ಹುಲ್ಲು ಕಡ್ಡಿಯನ್ನು ಅತ್ತಿತ್ತ ಇಡಲಾರ. ತಾನು ಈಗ ಹೋದರೆ ಹೆಂಡತಿಯ ಸುಖಕ್ಕೆ ಭಂಗ ತರುತ್ತೇನೆ ಎಂದು ಯೋಚಿಸಿರಬೇಕು. ಮುಠಾಳ, ಒಂಬತ್ತು ತಿಂಗಳು ಇವನನ್ನು ಹೊತ್ತು ಹೆತ್ತು ಸಲಹಿದ್ದಕ್ಕೆ ಈಗ ದೊರೆಯುವ ಪ್ರೀತಿ ಇಷ್ಟೇಯೇ? ಎದೆಯಲ್ಲೆಲ್ಲ ಅಸಹನೀಯ ಸಂಕಟ. ಪ್ರಭಾಕರ ಒಬ್ಬನೇ ಹೊರಟು ಹೋದ ಮುಂಬೈಗೆ. ಅವಳಿಗೆ ತಾನು ಈ ಮನೆಯಲ್ಲಿ ದೊಡ್ಡ ಹೊರೆಯಾಗಿ ಜವಾಬ್ದಾರಿ ಇಲ್ಲದೆ ಬಿದ್ದಿದ್ದೇನೆ ಎಂದೆನಿಸಿ ಉಕ್ಕಿ ಬಂದಿತು ಕಣ್ಣೀರು. ಕೆಲಸದ ಆಸಕ್ತಿ ತಗ್ಗಿತು. ಕೆಲಸವಂತೂ ದಿನವೆಲ್ಲ ಬೇಕಾದಷ್ಟು ಇರುತ್ತಿತ್ತು. ಅವನ್ನು ಮಾಡಿ ಮುಗಿಸುವಾಗ ತೀರಾ ಸುಸ್ತು. ಹದಗೆಟ್ಟ ಮನಸ್ಸಿನಲ್ಲಿ ಗೊಣಗಾಟ ಪ್ರಾರಂಭ. ನಿಮಗೆ ಆಯಾಸವಾದರೆ ಹೊರಗೆ ಹೋಗಿ ಕುಳಿತುಕೊಳ್ಳಿ ಎನ್ನುತ್ತಾರೆ ಸುಧಾಳ ಅತ್ತೆ. ಒಮ್ಮೆ ಹಾವಸೆ ಹಿಡಿದಿದ್ದ ಬಚ್ಚಲು ಮನೆಯಲ್ಲಿ ಯಾವುದೋ ಧ್ಯಾನದಲ್ಲಿ ಕಾಲಿಟ್ಟ ಭಾಗೀರಥಿ ಸೊಯ್ಯನೆ ಜಾರಿ ದೊಪ್ಪೆಂದು ಬಿದ್ದು ಬಿಟ್ಟಳು. ಪುಣ್ಯವಶಾತ್ ಅವಳಿಗೆ ಏನೂ ಆಗಿರಲಿಲ್ಲ. ಆದರೆ ಅವಳ ಬಾಯಿಯದೇ ಗಲಾಟೆ. ಮನೆ ಮಂದಿಗೆಲ್ಲ ಹಿಡಿ ಶಾಪ. ಹಾಳಾದ್ದು, ಇಷ್ಟು ಜನರು ಮನೆಯಲ್ಲಿದ್ದೀರಿ, ಬಚ್ಚಲಿಗೆ ಬ್ರಷ್ ಹಾಕಲು ಯಾರಿಗೂ ಕೈಗಳಿಲ್ಲವೇ? ಎಣ್ಣೆ ಸ್ನಾನ ಮಾಡ್ತಾರೆ ಕೆಲವರು, ಸೋಪಿನ ನೀರಿನಲ್ಲೇ ಇರ್ತಾರೆ ಕೆಲವರು. ಬಚ್ಚಲು ತಿಕ್ಕೋದಕ್ಕೆ ಏನಾಗಿದೆ ಎಲ್ಲರಿಗೂ? ಗೊಣಗಾಟ ಕೇಳಿದ ಸುಧಾಳ ಮಾವ ಪ್ರಶ್ನಾರ್ಥಕವಾಗಿ ನೋಡಿದರು ತಮ್ಮ ಹೆಂಡತಿಯನ್ನು. ಎಣ್ಣೆ ಸ್ನಾನ ಮಾಡುವವರು ತಾವೊಬ್ಬರೇ? ಅಬ್ಬಾ, ಈ ಭಾಗೀರಥಿಗೆ ಈ ಮಾತು ಕೇಳಲು ಏನ್ ಧೈರ್ಯ? ಸುಧಾಳ ಅತ್ತೆ ವಿಚಿತ್ರವಾಗಿ ನೋಡಿದರು ಭಾಗೀರಥಿಯನ್ನು. ಎಲ್ಲರನ್ನೂ ಹೆದರಿಸುವಷ್ಟು ಗಂಟಲು ದೊಡ್ಡದಾಗಿದೆ. ಭಾಗಕ್ಕ, ಸುಮ್ಮನೆ ಗಂಟಲು ಕೆರೆದುಕೊಳ್ಳಬೇಡಿ, ಸದ್ಯ ನಿಮಗೆ ಆಸ್ಪತ್ರೆಗೆ ಹೋಗುವಂತೆ ಆಗಲಿಲ್ಲ ಎಂದು ತಡೆಯಲಾರದೆ. ಮತ್ತೊಮ್ಮೆ ಬಾಳೆದಿಂಡಿನ ಪಲ್ಯ ಮಾಡಿತ್ತು. ಈ ಕಸವನ್ನು ತಿನ್ನುವುದಕ್ಕಿಂತ ದನಗಳಿಗೆ ಎಸೆಯೋದು ಒಳ್ಳೆಯದು ಸುಧಾ ಎಂದಳು ಭಾಗೀರಥಿ ಊಟಕ್ಕೆ ಕುಳಿತಾಗ. ನಾವು ನಿಮ್ಮಂತೆ ಸ್ಥಿತಿವಂತರಲ್ಲ ಭಾಗಕ್ಕ, ತೀಕ್ಷ್ಣವಾಗಿ ಅಂದರು ಸುಧಾಳ ಅತ್ತೆ. ದನಕ್ಕೆಸೆಯೋದನ್ನು ತಿನ್ನುವ ಸಾದಾ ಸಾದ ಮನುಷ್ಯರು. ಅವರಿಗೆ ಮಾತು ಕಡಿಮೆಯಾದರೂ ಮಾತಿನಲ್ಲಿ ಅಷ್ಟೇ ಖಾರ. ಈ ಮನೆಯ ಯಜಮಾನಿ, ಬೇರೆಯವರ ಯಜಮಾನಿಕೆಯನ್ನು, ದರ್ಪವನ್ನು ಸಹಿಸುವ ಜೀವ ಅವರದಲ್ಲ. ಭಾಗೀರಥಿಯ ಮನಸ್ಸನ್ನು ನೋಯಿಸುವ ಇಚ್ಛೆ ಅವರಿಗಿರಲಿಲ್ಲ. ಆದರೆ ತಮ್ಮ ತುಂಬಿದ ಸಂಸಾರದಲ್ಲಿ ಅಧಿಕ ಪ್ರಸಂಗದ ಮಾತು ಬಂದರೆ ಖಂಡಿಸುವ ಪ್ರವೃತ್ತಿ. ತಮ್ಮ ಸಂಸಾರದ ಮೇಲೆ ಅವರಿಗೆ ಅಭಿಮಾನ. ಅದರ ಬಗ್ಗೆ ಯಾರೂ ಕೆಟ್ಟ ಮಾತನ್ನೂ ಆಡಬಾರದು. ಭಾಗೀರಥಿಗೆ ಈಗ ಅವರ ಮುಖ ನೋಡುವುದಕ್ಕೂ ಭೀತಿ. ಯಾವಾಗ ಇನ್ನೇನು ತಮಗೆ ಹೇಳಿಬಿಡುತ್ತಾರೋ. ಹಿಂದೆ ಯಾರಿಗೂ ತಗ್ಗಿ ಬಗ್ಗಿ ಹೆದರಿ ನಡೆದವಳಲ್ಲ, ಇಲ್ಲಿ ಅವಳು ಪರಾಧೀನೆ. ಇನ್ನೊಮ್ಮೆ ಹೀಗೇ ಆಯಿತು. ಸುಧಾ ನವೀನನಿಗಾಗಿ ಕಡಿಮೆ ಕ್ರಯದ ಅಂಗಿಯನ್ನು ತಂದಿದ್ದಳು. ಅದನ್ನು ನೋಡಿದಾಕ್ಷಣ ಭಾಗೀರಥಿಯ ಮುಖದ ಮೇಲೆ ತಾತ್ಸಾರದ ನಗು.
ಸತ್, ಕೆಲಸದ ಮಕ್ಕಳು ಧರಿಸಲು ಲಾಯಕ್ಕು ಈ ಅಂಗಿ. ಅಷ್ಟು ಗಳಿಸುವವಳು ಒಂದು ಒಳ್ಳೆಯ ಅಂಗಿ ತರಬಾರದೆ? ಬೆಳೆಯುವ ಮಗು ತಾನೇ, ದಿನನಿತ್ಯದ ಉಪಯೋಗಕ್ಕೆ ಸಾಕು. ನಿನ್ನ ನಾದಿನಿಯರ ಫ್ಯಾಷನ್ಗೆ ಬೇಕಲ್ಲ ನಿನ್ನ ಹಣ, ಮೂತಿ ತಿರುವಿದಳು ತಾಯಿ. ಅಯ್ಯೋ ಪಾಪ, ಮತ್ತೆ ನಿನ್ನ ಮಗನಿಗೆ ನೀನೇನು ತಂದು ಕೊಡುತ್ತೀಯಾ? ಅದೇ ಸಮಯದಲ್ಲಿ ಕುಂಟುತ್ತಾ ಒಳಗೆ ಕಾಲಿರಿಸಿದರು ಸುಧಾಳ ಮಾವ. ಸುಧಾ ಆತಂಕದಿಂದ ಅವರತ್ತ ನೋಡುತ್ತಾಳೆ. ಬಲಗಾಲು ಕೆಂಪಗೆ ಊದಿಕೊಂಡಿದೆ. ಪಾದವನ್ನು ನೆಲದ ಮೇಲೆ ಊರುವುದೂ ಕಷ್ಟವಾಗಿದೆ. ಮಗುವಿನ ಅಂಗಿಯನ್ನು ಅಲ್ಲೇ ಇಟ್ಟು ಹತ್ತಿರ ಬಂದರು. ಯಾಕೆ ಕುಂಟುತ್ತಾ ಇದ್ದೀರಿ? ಏನಾಗಿದೆ ಕಾಲಿಗೆ? ಎಲ್ಲೋ ಮುಳ್ಳು ಚುಚ್ಚಿರಬೇಕು, ಮಗಳ ಹತ್ತಿರ ನೋಡಮ್ಮ ಅಂದೆ. ನನಗೆ ಪುರುಸೊತ್ತಿಲ್ಲ ಅಂತ ಇಬ್ಬರೂ ದಬಾಯಿಸಿದರು. ಎಷ್ಟಾದರೂ ಮುದುಕನಲ್ಲವೇ? ಸೂಜಿ ಇದ್ದರೆ ಕೊಡು, ನಾನೇ ನೋಡಿಕೊಳ್ತೇನೆ. ಕುಂಟುತ್ತಾ ಅವರು ಅಲ್ಲೇ ಇರುವ ಕುರ್ಚಿಯಲ್ಲಿ ಕುಳಿತರು. ಸುಧಾ ಒಂದೇ ನಿಮಿಷದಲ್ಲಿ ಸೂಜಿ ತಂದಳು. ಎಲ್ಲಿ ನಿಮ್ಮ ಕಾಲನ್ನು ಈ ಕುರ್ಚಿಯ ಮೇಲಿಡಿ ಮಾವಯ್ಯ, ಕಾಲಿಗೆ ಏನು ಚುಚ್ಚಿದೆ ಅಂತ ನಾನೇ ನೋಡಿ ತೆಗಿತೇನೆ. ಮಾವ ಸಂಕೋಚದಿಂದ ತಮ್ಮ ಬಲಗಾಲನ್ನು ಇನ್ನೊಂದು ಕುರ್ಚಿಯ ಮೇಲೆ ಚಾಚಿದರು. ಸೊಸೆಯ ಮೃದುವಾದ ನೀಳ ಬೆರಳುಗಳು ಅವರ ಪಾದದ ತುಂಬ ಓಡಿಯಾಡಿ ಮೆತ್ತಗೆ ಅಮುಕಿದವು. ಕೆಂಪಗೆ ಊದಿದ ಪಾದದ ಒಂದು ಬದಿಯಲ್ಲಿ ಮುಳ್ಳು ಚುಚ್ಚಿದ ಗುರುತು. ಸೂಜಿಯ ತುದಿ ಮೆಲ್ಲ ಮೆಲ್ಲನೆ ಆಡಿತು ಅದರ ಮೇಲೆ. ಹೌದು, ಮುಳ್ಳು ಚರ್ಮದ ಆಳಕ್ಕೆ ಹೋಗಿದೆ. ಸೂಜಿಯನ್ನು ಆಳಕ್ಕೆ ಚುಚ್ಚಿ ನೋವು ಮಾಡದಂತೆ ತೆಗೆಯಬೇಕು. ಕಣ್ಣು ಮುಚ್ಚಿ ರಾಮರಾಮ ಅಂತ ಇರಿ ಮಾವಯ್ಯ, ಒಂದು ಗಳಿಗೆಯಲ್ಲಿ ಮುಳ್ಳನ್ನು ತೆಗೆದು ಬಿಡ್ತೇನೆ. ಹಾ, ಹಾಗೆ ನೋವಾಗ್ತಾ ಇದೆಯಾ? ಕೈ ಈ ಕಡೆ ತರಬೇಡಿ. ಇಲ್ಲಪ್ಪ, ಈಗ ಬಂತು ಮುಳ್ಳು, ನೋಡಿ ನೋಡಿ. ಬೇಡಮ್ಮ, ನಿನ್ನ ಅತ್ತೆಯನ್ನು ಕರಿ. ಅಯ್ಯೋ ನೋವು! ಆ ಜೋರಾಗಿ ನರಳಿದರು ಮಾವ. ಒಳಗಿದ್ದ ಅತ್ತೆ ಓಡಿಯೋಡಿ ಬಂದರು. ಆದರೆ ತನ್ನ ಕೆಲಸ ನಿಲ್ಲಿಸಲಿಲ್ಲ. ಮಗು ತರಹ ಮಾಡ್ತಾ ಇದ್ದೀರಲ್ಲ ಮಾವಯ್ಯ, ನವೀನ ಕೂಡ ಹೀಗೆ ಗಲಾಟೆ ಮಾಡಲಾರ, ಸುಮ್ಮನೆ ಇರಿ, ಈಗ ಬಂತು. ಅವರ ನರಳಿಕೆಯ ಮಧ್ಯೆ ಹೊರಬಂದಿತು ಮುಳ್ಳು. ಸುಧಾ ಅದನ್ನು ಅಂಗೈ ಮೇಲಿರಿಸಿ ಎಲ್ಲರಿಗೂ ತೋರಿಸುತ್ತಾ, ಪಾಪದ ಕಾಲಿಗೆ ಪುಟ್ಟ ಮುಳ್ಳು ಎಷ್ಟು ಹಿಂಸೆ ಕೊಟ್ಟಿತು. ಬನ್ನಿ ಮಾವಯ್ಯ, ಡೆಟಾಲ್ ಹಚ್ಚಿ ಮೇಲಿಂದ ಬೇರೆ ಮುಲಾಮ್ ಹಚ್ತೇನೆ, ಆಮೇಲೆ ಆರಾಮವಾಗಿ ಮಲಗಿಬಿಡಿ ಎಂದಳು. ದೇವರು ನಿನಗೆ ಒಳ್ಳೆಯದೇ ಮಾಡಲಮ್ಮ ನರಳುತ್ತಾ ಮಾವ ಹಾಸಿಗೆ ಹೊರಗಿದರು. ನಾನು ಒಳಗೆ ಬರ್ತಾ ಇದ್ದಾಗ ಏನೋ ಅಂಗಿ ವಿಷಯ ಕೇಳ್ತು, ಏನದು? ಏನಿಲ್ಲ, ನೀವೀಗ ಸುಮ್ಮನೆ ಮಲಗಿ, ನಾಲ್ಕು ದಿನ ಕಾಲಿಗೆ ನೀರನ್ನು ಮುಟ್ಟಿಸಬೇಡಿ. ಭಾಗೀರಥಿಗೆ ಒಳಗೊಳಗೆ ಸಂಕಟ. ತನ್ನ ಮುದ್ದಿನ ಮಗಳು ಎಲ್ಲರ ಚಾಕ್ರಿ ಮಾಡಿಕೊಂಡು ಇರುವಂತಾಯಿತೇ.
ಇದೇ ಮಗಳ ಕೋಮಲವಾದ ಬೆರಳಿಗೆ ನೀರ ಹನಿ ಸೋಂಕದಂತೆ ತಾನು ಬೆಳೆಸಿದ್ದೆ. ಯಾವ ಕಷ್ಟವೂ ಬರಬಾರದೆಂದು ತನ್ನ ಆಸೆ. ಮನೆ ಕೆಲಸದ ಗಂಧ ಗಾಳಿ ಅರಿಯದ ಈ ಮಗು ಹೇಗೆ ದೊಡ್ಡ ಸಂಸಾರದ ಗಾಳದಲ್ಲಿ ಸಿಕ್ಕಿ ಹೋಗಿದ್ದಾಳೆ. ದಿನವೆಲ್ಲ ಹೊರಗೆ ಒಳಗೆ ದುಡಿತ ಮೈಕೈ ತುಂಬಿಕೊಳ್ಳಬೇಕಿದ್ದವಳು ಪೀಚಲು ಕಾಯಿ ತರಹ ಒಣಗುತ್ತಿದ್ದಾಳೆ. ನೊಗ ಹೊತ್ತ ಹೆಣ್ಣು ಇವಳು. ಅಬ್ಬಬ್ಬಾ, ಹುಡುಗಿಯರನ್ನು ದೊಡ್ಡ ಸಂಸಾರಕ್ಕೆ ಕೊಡಲೇಬಾರದು. ಎಳೆ ವಯಸ್ಸಿಗೆ ಎಂತಹ ಭಾರ ಬಿದ್ದಿದೆ. ತನ್ನ ಪತಿಯಂತೆ ಇವಳಿಗೂ ಚಿತ್ರ ಬರೆಯುವ ಗೀಳು ಇತ್ತು ಒಂದು ಕಾಲಕ್ಕೆ. ಈ ಗೀಳು ಎತ್ತ ಮಾಯವಾಗಿದೆಯೋ? ಮನದ ಭಾವನೆಯನ್ನು ಹೊಸ ರೂಪದಲ್ಲಿ ವ್ಯಕ್ತಪಡಿಸಲು ಸಮಯದ ಅಭಾವ. ನೋಡಿ ನೋಡಿ ಅಳೆದು ಸುರಿದು ಶ್ರೀನಿವಾಸನಿಗೆ ಇವಳನ್ನು ಕೊಟ್ಟದ್ದು ತಮ್ಮ ದೊಡ್ಡ ತಪ್ಪು. ತಂದೆ ತಾಯಿಯರು ಇರದ, ಅಕ್ಕ ತಂಗಿಯರ ತಾಪತ್ರಯವಿಲ್ಲದ ಹುಡುಗನಿಗೆ ಇವಳನ್ನು ಕೊಡಬೇಕಿತ್ತು. ಈಗಲೂ ಶ್ರೀನಿವಾಸ ಹೆಂಡತಿಯ ಸುಖವನ್ನು ನೋಡಿದರೆ ಸಾಕು, ಹಾಯಾಗಿ ಬೇರೆ ಮನೆ ಮಾಡಬಲ್ಲ. ಅವನಿಗೂ ದೊಡ್ಡ ಸಂಸಾರದ ಹೊಣೆಯನ್ನು ಹೊರಲು ಇಷ್ಟ. ಭಾಗೀರಥಿಯ ಮನಸ್ಸು ಮಗಳಿಗಾಗಿ ತಹತಹಿಸತೊಡಗಿತು.
ಇದುವರೆಗೆ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ ಕೇಳಿದಿರಿ. ನಿರೂಪಿಸಿದವರು Mamatha ನವೀನ್ ಶೆಟ್ಟಿ.